ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿ ಜೆ ಪಿಯಿಂದ ಮತ್ತೆ Janaradhan reddy ಅವರಿಗೆ ಶಾಕ್ ಎದುರಾಗಿದೆ. ಇವತ್ತು Janaradhan reddy ಅವರ ಕೇಸ್ ತೆಲಂಗಾಣ ಹೈಕೋರ್ಟ್ನಲ್ಲಿ ಹಿಯರಿಂಗ್ ಬರುವಷ್ಟರ ಮುಂಚೆಯೇ Janaradhan reddy ಅವರಿಗೆ ಬಿ ಜೆ ಪಿಯಿಂದ ಗೇಟ್ ಪಾಸ್ ಸಿಕ್ಕಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, Janaradhan reddy ಅವರ ಫ್ಯಾಮಿಲಿಯಿಂದಲೂ ಕೂಡ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಹಾಗಾದರೆ ಗೆಳೆಯರೆ, Janaradhan reddy ಅವರ ವಿಚಾರದಲ್ಲಿ ಬಿ ಜೆ ಪಿ ಯಾವ ರೀತಿಯಾಗಿರುವಂತಹ ಸ್ಟ್ರೋಕನ್ನು ಕೊಡ್ತಾ ಇದೆ ಮತ್ತು Janaradhan reddy ಅವರ ಮುಂದಿನ ಭವಿಷ್ಯ ಏನಾಗಲಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Janaradhan reddy ಅವರು ಬಿ ಜೆ ಪಿಯನ್ನು ಬಹಳ ಅಂದರೆ ಬಹಳ ನಂಬಿ ಮತ್ತೆ ವಾಪಸ್ ಅವರು ಬಿ ಜೆ ಪಿಗೆ ಬಂದಿದ್ದರು. ಬಿ ಜೆ ಪಿಗೆ ಬಂದ ನಂತರದಲ್ಲಿ ಈ ಒಂದು ಗಣಿ ಹಗರಣದ ಕೇಸ್ ಏನಿದೆಯಲ್ಲ, ಅದೇನಾದರೂ ನನ್ನ ಪರವಾಗಿ ಆಗಬಹುದೇನೋ ಅನ್ನುವಂತಹ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಆದರೆ Janaradhan reddy ಅವರಿಗೆ ಅದ್ಯಾವುದೂ ಕೂಡ ಆಗಲಿಲ್ಲ. ಅಂತಿಮವಾಗಿ ವಿಶೇಷ ಕೋರ್ಟ್ Janaradhan reddy ಅವರಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿದೆ. ಯಾವಾಗ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿದ್ರು ಆಗ ಆಟೋಮೆಟಿಕ್ ಆಗಿ Janaradhan reddy ಅವರ ಶಾಸಕ ಸ್ಥಾನ ಅನರ್ಹವಾಯಿತು. ಸದ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಏನಿದ್ದಾರಲ್ಲ, ಯಾರೂ ಕೂಡ ಇಲ್ಲ, ಅಲ್ಲಿ ಅನರ್ಹ ಶಾಸಕರಿದ್ದಾರೆ. ಇಂತಹ ಟೈಮ್ನಲ್ಲಿ Janaradhan reddy ಅವರ ಬೆಂಬಲಕ್ಕೆ ಬಿ ಜೆ ಪಿ ನಿಲ್ಲಬಹುದು ಅಂತ ಬಹಳ ಅಂದರೆ ಬಹಳ ನಿರೀಕ್ಷೆ ಮಾಡಿದ್ರು. ಯಾಕೆಂದರೆ ಗೆಳೆಯರೆ, Janaradhan reddy ಅವರಿಂದ ಬಿ ಜೆ ಪಿ ಬಹಳ ಉಪಯೋಗವನ್ನು ಪಡೆದುಕೊಂಡಿದೆ. ಇನ್ನು ಗೆಳೆಯರೆ, ಗಂಗಾವತಿ ವಿಧಾನಸಭಾ ಕ್ಷೇತ್ರ ಏನಿದೆಯಲ್ಲ, ಅದು ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಅಂತಹ ಭದ್ರಕೋಟೆಯನ್ನು ಭೇದಿಸಿದಂತಹ Janaradhan reddy ಅಲ್ಲಿ ಗೆಲುವನ್ನು ಸಾಧಿಸಿದರು. ಆ ಸಮಯದಲ್ಲಿ ಅವರದ್ದೇ ಒಂದು ಪಕ್ಷ ಇತ್ತು. ಆ ನಂತರ ಆ ಪಕ್ಷವನ್ನು ಬಿ ಜೆ ಪಿಯಲ್ಲಿ ವಿಲೀನಗೊಳಿಸಿದ್ದರಿಂದ Janaradhan reddy ಅವರು ಕೂಡ ಬಿ ಜೆ ಪಿಯ ಶಾಸಕರೇ ಆದರು ಅಲ್ಲಿ. ಸೊ ಹೀಗಾಗಿ Janaradhan reddy ಅವರಿಗೆ ಬಿ ಜೆ ಪಿ ಸಪೋರ್ಟ್ ಮಾಡುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಗೆಳೆಯರೆ, Janaradhan reddy ಅವರ ಈ ಒಂದು ಕೇಸ್ ಹಿಯರಿಂಗ್ ಬರುವಂತಹ ಮುಂಚೆಗೆ ಬಿ ಜೆ ಪಿಯಲ್ಲಿ ಬೈ ಎಲೆಕ್ಷನ್ಗೆ ಪ್ಲಾನನ್ನು ನಡೆಸಿದೆ. ಗೆಳೆಯರೆ, ಒಂದು ವೇಳೆ ಈ ಒಂದು ಜಡ್ಜ್ಮೆಂಟ್ ಏನಾದರೂ ಹೈಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ಸಿಕ್ಕಿದ್ರೆ ಅಥವಾ ಈ ಜಡ್ಜ್ಮೆಂಟನ್ನು ಕ್ಯಾನ್ಸಲ್ ಮಾಡಿ ಹೈಕೋರ್ಟ್ನಲ್ಲಿ ಮತ್ತೊಮ್ಮೆ ವಿಚಾರಣೆ ಆರಂಭ ಆದರೆ ಆಗ Janaradhan reddy ಅವರು ಶಾಸಕರಾಗಿ ಕಂಟಿನ್ಯೂ ಆಗ್ತಾರೆ. ಆದರೆ ಬಿ ಜೆ ಪಿ ಆ ಯಾವ ವಿಚಾರವನ್ನು ಕೂಡ ಮಾಡ್ತಾ ಇಲ್ಲ. So B J P high command ಈಗ ನೇರವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಹೇಳಿದೆ, ರೆಡ್ಡಿ ಅವರ ಫ್ಯಾಮಿಲಿಯಿಂದ ನೀವು ಅಂತರವನ್ನು ಕಾಯ್ದುಕೊಳ್ಳಿ ಅಂತ. ಸೊ ಈಗ ಗಂಗಾವತಿ ಬೈ ಎಲೆಕ್ಷನ್ ಆದರೆ ಏನೋ ಅಕ್ಟೋಬರ್ನಲ್ಲಿ ಗಂಗಾವತಿಯ ಬೈ ಎಲೆಕ್ಷನ್ ನಡೆಯಬಹುದು. ಒಂದು ವೇಳೆ ಈ ಒಂದು ಕೇಸ್ಗೆ ಅಥವಾ ಈ ಒಂದು ಜಡ್ಜ್ಮೆಂಟ್ಗೆ ಸ್ಟೇ ಆರ್ಡರ್ ಸಿಗಲಿಲ್ಲ ಅಂದರೆ, ಸಿಕ್ಕರೆ ರೆಡ್ಡಿ ಅವರು ಕಂಟಿನ್ಯೂ ಆಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗಲೇ ನೀವು ಏನು ಬೈ ಎಲೆಕ್ಷನ್ಗೆ ರೆಡಿಯಾಗಿ ಅನ್ನುವಂತಹ ಮೆಸೇಜ್ ಕೂಡ ಬಂದಿದೆ. ಹಾಗಾಗಿ ಈ ಬಾರಿ ಗಂಗಾವತಿಯಲ್ಲಿ ಸೋತಿರುವಂತಹ ಪರಣ್ಣ ಮುನವಳ್ಳಿ ಅವರಿಗೆ ಮತ್ತೆ ಅಲ್ಲಿ ಟಿಕೆಟ್ ಕೊಡಲಾಗ್ತಾ ಇದೆ. ಕಾಂಗ್ರೆಸ್ನಿಂದ ಈಗ ಶತಾಯುಗತಾಯು ಆ ಕ್ಷೇತ್ರವನ್ನು ಮರಳಿ ಪಡೀಬೇಕು ಅಂತ ಮತ್ತೆ ಕಾಂಗ್ರೆಸ್ ಇಕ್ಬಾಲ್ ಅನ್ಸಾರಿ ಅವರ ಮೊರೆ ಹೋಗಿದೆ. ಇಕ್ಬಾಲ್ ಅನ್ಸಾರಿ ಅವರಿಗೆ ಟಿಕೆಟ್ ಕೊಡುತ್ತೆ ಯಾವಾಗ ಎಲೆಕ್ಷನ್ ಅನೌನ್ಸ್ ಆದರೆ. ಆದರೆ ಗೆಳೆಯರೆ, ಇಲ್ಲಿ ಒಂದು ಸೂಕ್ಷ್ಮವನ್ನು ನೀವು ಗಮನಿಸಬೇಕು. ಏನು ಆ ಸೂಕ್ಷ್ಮ ಅಂದರೆ, ಈ ಒಂದು ಕೇಸ್ ಏನಾಗತ್ತೆ ಅನ್ನೋದರ ಸೂಕ್ಷ್ಮವೂ ಕೂಡ ಜನಾರ್ದನ ರೆಡ್ಡಿ ಅವರ ವಿಚಾರದಲ್ಲಿ B J P high command ನಡೆಯಿಂದ ಅರ್ಥ ಆಗ್ತಾ ಇದೆ. ಏನು ಅಂದರೆ ಗೆಳೆಯರೆ, ಹೈಕೋರ್ಟ್ನಲ್ಲಿಯೂ ಕೂಡ, ತೆಲಂಗಾಣ ಹೈಕೋರ್ಟ್ನಲ್ಲಿಯೂ ಕೂಡ ಜನಾರ್ದನ ರೆಡ್ಡಿ ಅವರಿಗೆ ಜಯ ಸಿಗೋದಿಲ್ಲ. ಈ ಒಂದು ಜಡ್ಜ್ಮೆಂಟ್ ಇದನ್ನೇ ಮುಂದುವರಿಸಿ ಅನ್ನುವಂತಹ ಜಡ್ಜ್ಮೆಂಟ್ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇಲ್ಲದಿದ್ದರೆ B J P high command ಯಾಕೆ ರಾಜ್ಯ ಬಿ ಜೆ ಪಿಗೆ ಗಂಗಾವತಿ ಬೈ ಎಲೆಕ್ಷನ್ಗೆ ನೀವು ರೆಡಿಯಾಗಿ ಅಂತ ಹೇಳ್ತಾ ಇದ್ರು? ಸೊ ಆ ಒಂದು ಸೂಕ್ಷ್ಮವನ್ನು ಗಮನಿಸ್ತಾ ಹೋದರೆ ಜನಾರ್ದನ ರೆಡ್ಡಿ ಅವರು ಈಗ ಮತ್ತೆ ಬಿ ಜೆ ಪಿಯ ಮೇಲೆ ಮುನಿಸಿಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಬಿ ಜೆ ಪಿಯನ್ನು ನಂಬಿ ಬಹಳ ನಂಬಿ ಬಂದಿದ್ರು. ನಾನು ಬಿ ಜೆ ಪಿಗೆ ಬಂದರೆ ಈ ಒಂದು ಕೇಸ್ಗೆ ಏನಾದರೂ ಹೆಲ್ಪ್ ಆಗಬಹುದು, ಅಮಿತ್ ಶಾ ಅವರು ಏನಾದರೂ ಹೆಲ್ಪ್ ಮಾಡ್ತಾರೆ ಅಥವಾ ಬಿ ಜೆ ಪಿಯ ಕೇಂದ್ರದ ನಾಯಕರು ಏನಾದರೂ ಸಹಾಯ ಮಾಡ್ತಾರೆ ಅಂತ ಬಹಳ ನಂಬಿ ಬಂದಿದ್ರು. ಆದರೆ ನ್ಯಾಯದ ಮುಂದೆ ಯಾವುದೂ ಕೂಡ ಇಲ್ಲಿ ಬರಲಿಲ್ಲ, ಯಾವ ಒಂದು ಒತ್ತಡವೂ ಕೂಡ ಇಲ್ಲಿ ಕೆಲಸ ಮಾಡಲಿಲ್ಲ. ಜನಾರ್ದನ ರೆಡ್ಡಿ ಅವರಿಗೆ ಇಲ್ಲಿ ಜೈಲು ಶಿಕ್ಷೆ ಆಯಿತು. ಸದ್ಯ ಜನಾರ್ದನ ರೆಡ್ಡಿ ಅವರು ಚಂಚಲಗೂಡು ಜೈಲಿನಲ್ಲಿದ್ದಾರೆ. ಇವತ್ತು ಅವರ ಕೇಸ್ ಹಿಯರಿಂಗ್ ಬರುತ್ತೆ. ಇವತ್ತು ಹಿಯರಿಂಗ್ ಬಂದರೆ ಇವತ್ತೇ ಜಡ್ಜ್ಮೆಂಟ್ ಬರುತ್ತೆ ಅಂತಲ್ಲ, ಒಂದು ಸ್ವಲ್ಪ ವಾದ ಪ್ರತಿವಾದ ಅವೆಲ್ಲವೂ ಕೂಡ ಆಗತ್ತೆ. ಆ ನಂತರದಲ್ಲಿ ಈ ಒಂದು ಕೇಸ್ ಏನಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಈ ಒಂದು ಕೇಸ್ ಹೈಕೋರ್ಟ್ನಲ್ಲಿ ಏನಾಗತ್ತೆ ಅನ್ನೋದು ಗೊತ್ತಾಗುವ ಮುಂಚೆಗೆ B J P high command ನಡೆ ಈಗ ಜನಾರ್ದನ ರೆಡ್ಡಿ ಅವರಿಗೆ ನಡುಕ ಹುಟ್ಟಿಸಿದೆ. ಒಂದು ವೇಳೆ ಈ ಒಂದು ಕೇಸ್ನಲ್ಲಿ ಜನಾರ್ದನ್ ರೆಡ್ಡಿ ಸೋತರೆ ಅವರು ಶಾಸಕ ಸ್ಥಾನದಿಂದ ಅನರ್ಹರಾಗ್ತಾರೆ. ಆನಂತರ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಸ್ಟೇ ಆರ್ಡರ್ ತರುವಷ್ಟೊತ್ತಿಗಾಗಲೇ ಇಲ್ಲಿ ಬೈ ಎಲೆಕ್ಷನ್ ಅನೌನ್ಸ್ ಆಗಿರುತ್ತೆ. ಯಾಕೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಬಿಹಾರದ ಎಲೆಕ್ಷನ್ ಇದೆ. ಅದೇ ಸಮಯದಲ್ಲಿ ಕರ್ನಾಟಕದ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಬೈ ಎಲೆಕ್ಷನ್ ಆಗಲಿ ಅಂತ ಚುನಾವಣಾ ಆಯೋಗ ಹೇಳುತ್ತೆ. ಅಕ್ಟೋಬರ್ ನವೆಂಬರ್ ಅಷ್ಟರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಕೇಸ್ ಮುಗಿಯುವಂತಹ ಸಾಧ್ಯತೆ ತೀರಾ ಅಂದರೆ ತೀರಾ ಕಡಿಮೆ ಇದೆ. ಯಾಕೆಂದರೆ ಹೈಕೋರ್ಟ್ನಲ್ಲಿಯೇ ಈ ಒಂದು ಕೇಸ್ ಎರಡು ಮೂರು ತಿಂಗಳು ಆಗಿಬಿಟ್ರೆ ಆ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಸ್ಟೇ ಆರ್ಡರ್ ತರಬೇಕು ಅಂದರೆ ಅದು ಬಹಳ ಅಂದರೆ ಬಹಳ ಕಷ್ಟಕರವಾದಂತಹ ಕೆಲಸ. ಹಾಗಾಗಿ ಈಗ ಜನಾರ್ದನ್ ರೆಡ್ಡಿ ಅವರಿಗೆ ಶಾಕ್ ಮೇಲೆ ಶಾಕ್ ಎದುರಾಗುತ್ತಾ ಇದೆ. ಬಿ ಜೆ ಪಿ ಏನಾದರೂ ಕಾನೂನು ರೀತಿಯಾಗಿರುವಂತಹ ಸಪೋರ್ಟ್ ಏನಾದರೂ ನಮಗೆ ಕೊಡುತ್ತಾ ಅಂತ Janaradhan reddy ಅವರು ಆಸೆ ಕಂಗಳಿನಿಂದ ಕಾದು ನೋಡ್ತಾ ಇದ್ರು, ಆದರೆ ಅದೂ ಕೂಡ ಆಗಲಿಲ್ಲ. ಬಿ ಜೆ ಪಿ ಕಂಪ್ಲೀಟ್ ಆಗಿ Janaradhan reddy ಮತ್ತು ಅವರ ಫ್ಯಾಮಿಲಿಯಿಂದ ಅಂತರವನ್ನು ಕಾಯ್ದುಕೊಂಡಿದೆ. ಇದರಲ್ಲಿ ಈಗ Sriramulu ಅವರಿಗೆ ಮತ್ತೆ ಏನು ಒಂದು ಆ ಬಳ್ಳಾರಿಯಲ್ಲಿ ಹಿಡಿತವನ್ನು ಕಳೆದುಕೊಂಡಿದ್ರಲ್ಲ, ಆ ಹಿಡಿತವನ್ನು ಸಾಧಿಸೋದಕ್ಕೆ ಮತ್ತೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಒಂದು ವೇಳೆ ಗಂಗಾವತಿ ಉಪಚುನಾವಣೆಯಲ್ಲಿ Sriramulu ಅವರು ಶತಾಯಗತಾಯ ಓಡಾಡಿ ಬಿ ಜೆ ಪಿ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡೇ ಬಂದಿದ್ದೇ ಆಗಿದ್ದಲ್ಲಿ ಮತ್ತೆ Sriramulu ಅವರಿಗೆ ಬಳ್ಳಾರಿ ಮೇಲಿನ ಹಿಡಿತವೂ ಸಿಗತ್ತೆ. ಸೊ Sriramulu ಅವರು ಕೂಡ ಈ ಗಂಗಾವತಿ ಉಪಚುನಾವಣೆ ಮೇಲೆ ಬಹಳ ಆಸಕ್ತಿ ತೋರಿಸ್ತಾ ಇದ್ದಾರೆ. ಈಗಾಗಲೇ ಪರಣ್ಣ ಮುನವಳ್ಳಿ ಅವರ ಜೊತೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಏನೇ ಆದರೂ ಟಿಕೆಟ್ ನಿಮಗೇ ಸಿಗತ್ತೆ, ಎಲೆಕ್ಷನ್ಗೆ ನೀವು ರೆಡಿಯಾಗಿ, ನಾನು ಕೂಡ ನಿಮ್ಮ ಕೈ ಜೋಡಿಸ್ತೀನಿ ಅಂತ Sriramulu ಅವರು ಪರಣ್ಣ ಮುಳವ ಮುನವಳ್ಳಿ ಅವರಿಗೆ ಹೇಳಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಗೆಳೆಯರೆ, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಈ ಒಂದು ಚುನಾವಣೆ ಇದೆಯಲ್ಲ, ಇದು ರೆಡ್ಡಿ ಮತ್ತು Sriramulu ಅವರ ಆ ಒಂದು ವಾರ್ ಏನಿದೆಯಲ್ಲ ಅದಕ್ಕೆ ಮತ್ತೊಮ್ಮೆ ಸಾಕ್ಷಿ ಆಗತ್ತೆ. ಒಟ್ಟಾರೆಯಾಗಿ ಈ ಚುನಾವಣೆ ಬಿ ಜೆ ಪಿಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಕಾಂಗ್ರೆಸ್ಗೂ ಕೂಡ ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಇಕ್ಬಾಲ್ ಅನ್ಸಾರಿಯಲ್ಲಿ ಕಾಂಗ್ರೆಸ್ಸಿಗೆ ಬಂದ ಮೇಲೆ ಗೆದ್ದ ಇತಿಹಾಸವೇ ಇಲ್ಲ. ಸೊ ಈ ಬಾರಿಯಾದರೂ ಗೆದ್ದು ಕಾಂಗ್ರೆಸ್ನ ಆ ಒಂದು ಹಿಡಿತ ಅಲ್ಲಿ ಇನ್ನೂ ಇದೆ ಅಂತ ತೋರಿಸ್ಕೊಳ್ಳುವಂತಹ ಒತ್ತಡ ಇಕ್ಬಾಲ್ ಅನ್ಸಾರಿ ಅವರ ಮೇಲೂ ಕೂಡ ಇದೆ. ಹಾಗಾಗಿ ಈ ಬಾರಿ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇವತ್ತು Janaradhan reddy ಅವರ ಕೇಸು ವಿಚಾರ ಏನಾಗುತ್ತೆ, ಇವತ್ತೇ ಜಡ್ಜ್ಮೆಂಟ್ ಬರುತ್ತಾ ಅಥವಾ ಇವತ್ತಿನ ವಾದ ಪ್ರತಿವಾದದಿಂದ Janaradhan reddy ಅವರ ಭವಿಷ್ಯ ಏನಾಗಲಿದೆ ಅನ್ನೋದನ್ನು ಆ ಒಂದು ವಿಚಾರಣೆ ಮುಗಿದ ನಂತರ ಅಥವಾ ಇವತ್ತಿನ ಹಿಯರಿಂಗ್ ಮುಗಿದ ನಂತರ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.